ಆ ಜಮದಗ್ನಿಯ ಮುನಿಕುಮಾರನಾದ ಭಾರ್ಗವರಾಮನ ಅರನೊಡನೆ ವರವನ್ನು ಪಡೆದು ಪರಶುರಾಮನಾಗಿ ಬಂದಿರುವಂತೆ ಆ ಮುನಿಕುಮಾರ ಪೌರುಷವೆಷ್ಟಿರುವೆ ನೋಡುವೆ ಸಾರಥಿ. ಬಳಿರಲೆ ಈ ಸಹಸ್ರ ಭುಜಬಲ್ಲ ಪರಾಕ್ರಮದಿಂದ ಅವನನ್ನು ಹತ ಮಾಡಿ ಬರುವುದಕ್ಕೆ ರಣಮಂಡಲಕ್ಕೆ ಮತ್ತು ರಥವನ್ನು ತಯಾರು ಮಾಡು ಸುಂದ ಸಾರಥಿ.
ದೇವ.
ಎಲೈ ಕಾರ್ತವೀರಾರ್ಜುನನೇ, ಕ್ಷತ್ರಿಯಾದವನೇ,
ಏ ಬ್ರಾಹ್ಮಣ ಕುನ್ನಿಗೆ,
ನಾನಿಲ್ಲದ ವೇಳೆಯಲ್ಲಿ ಶ್ರೇಷ್ಠ ಮುನಿ ಪೊಂಗವನಾದ ನಮ್ಮಪ್ಪನನ್ನು ಕೊಂದೆಯ.
ಸಹಜವಾಗಿ ಕೊಂದಿರುವನು.
ಎಲೈ ಮತಿಭ್ರಷ್ಟನೇ, ನಿನಗಿನ್ನು ಕಾಲ ಕೂಡಿ ಬಂದಿರುವುದು.
ಏ ಮತಿಯೇನೇ,
ಆದ ಕಾರಣ ಸಜ್ಜನರೆಂಬ ಭಾವವನ್ನರಿಯದೆ, ರಾಜ್ಯ ಧರ್ಮವೇ ನಂಬುವುದನ್ನರಿಯದೆ ದಾನವ ಕೃತವನ್ನೆಸಗಿದಿ ನಿನ್ನ ಮರಣಕ್ಕೆ ನೀನೇ ಕಾರಣನಾದೆ.
ಸ್ವಲ್ಪ ತಾಳು ಯಾರು ಮರಣವಾಗುವರು?
ಜಾಗೃತಿಯಿಂದ ಯುದ್ಧಕ್ಕೆ ಸನ್ನಿಧನಾಗಲೇ ಮೂಢಮತಿ, ಆರೆ ಗಡುವನ ನಿನ್ನ ಶಿರವನ್ನ ಜಾಗೃತಿ.
ಬಳುರಿಯ ಎಲೆ ಪರಶುರಾಮನೆಂಬ ಬ್ರಾಹ್ಮಣ,
ಕಾರ್ತವೀರನೆಂಬ ಕುನ್ನೆ
ನಮಗೆ ಸೇರಿದ ಅಡವಿಯಲ್ಲಿ ಆಶ್ರಮ ಮಾಡಿರ್ತಕ್ಕಂಥ ನಿಮ್ಮಪ್ಪನೆಂಬ ಪ್ರಶ್ನನು ಕಂಡ ಕಂಡಂತೆ ಮಾತನಾಡಿದನು.
ಸಹಜವಾಗಿ ಮಾತನಾಡಿರುವನು.
ಕಡೆಗೆ ಆ ಪ್ರಚಂಡ ಸಹಸ್ರದಿಂದ ಮಡಿದನು. ಬಳಿರಲೆ ಅದೇ ಕಕ್ಷದಿಂದ ಬಂದು ನೀನಾದರೂ ಎನ್ನ ಮಾಡುವುದೇನು? ಎಲೈ ಮೂಢಮತಿಯೇ,
ಎಲೈ ಜಡಮತಿ,
ನಿನಗೆ ಪ್ರಾಣ ಮೇಲೆ ಆಸೆ ಇದ್ದರೆ ಸುಮ್ಮನೆ ಹಿಂದಕ್ಕೆ ಹೋಗು, ದೂರಕ್ಕೆ ಎದುರಾಗು ರಾಮ, ಮಾಡುವ ನಿನ್ನ ನಿರ್ನಾಮ.
ಬೊಳಿರ್ಯೇ ಎಲೈ ಸಹಸ್ರ ಬಾಹುಗಳಿರುವವೆಂಬ ಅಹಂಕಾರದಿಂದ ಕೊಬ್ಬಿದ ಮೂರ್ಖ, ಈ ಪರಶುರಾಮನ ಇನ್ನೊಂದು ಅರಗಳಿಗೆ ಈ ಪರಶುವಿನಿಂದ ತೋರಿಸುವನ ನಿನಗೆ ಯಮನರಕ.
ಏ ಪರಶುರಾಮನೆಂಬ ಬ್ರಾಹ್ಮಣನೇ, ಸ್ವಲ್ಪ ತಾಳು ಯಾರು ತೋರಿಸುವರು?
ಎಲೈ ಹತಮ, ನಿನ್ನನ್ನೊಬ್ಬನ ನ್ಯಾತಕ್ಕೆ ನಿನ್ನಂತ ಅಹಂಕಾರದಿಂದ ಮತರಾದ ಕ್ಷತ್ರಿಯ ಹತಮರನ್ನೆಲ್ಲ ಧ್ವಂಸ ಮಾಡದಿದ್ದರೆ
ಏ ಬಂಡ, ಧ್ವಂಸ ಮಾಡದಿದ್ದರೆ
ತಪಸ್ಸಿನಿಂದ ಪರಮಾತ್ಮನನ್ನು ಒಲಿಸಿ ಪರಶುರಾಮನೆಂಬ ನಾಮಾಂಕಿತವಿದ್ದ ಸಾರ್ಥಕವೇನಲೇ ಕಾರ್ತವೀರ, ಈ ಕ್ಷಣದ ತೋರಿಸುವನ ನಿನಗೆ ಯಮನಾಲಯ.
ಬಳುರಿಯ ಎಲೆ ಜಮದಗ್ನಿಯ ಕುಮಾರ,
ಕೃತವೀರನ ಕುಮಾರ,
ತಿಳಿಯದು ಎನ್ನ ಪರಾಕ್ರಮ ವಿಚಾರ.
ಸ್ವಲ್ಪ ತಾಳ ಯಾರ ಪರಾಕ್ರಮ ತಿಳಿಯೋದು ನೋಡೋಣ.
ಅಷ್ಟ ದಿಕ್ಪಾಲಕರೇ ಎನಗೆ ಭಯಗೊಂಡು ಬಾಳುವರು. ತ್ರಿಲೋಕ ಕಂಟಕನಾದ ಲಂಕಾಧಿಪತಿ ದಶಕಂಠ ರಾವಣ ನನಗೆ ಸೋತು ಕಿಂಕರನಾಗಿರುವನು.
ಆ ರಣ ಹೇಡಿ ರಾವಣನ ಸುದ್ದಿ ಎನ್ನ ಹತ್ತಿರ ಎತ್ತ ಕೇಳವಲೆ ಮೂರ್ಖ.
ಇನ್ನ ನಿನ್ನಂತ ಬ್ರಾಹ್ಮಣ ಮುನಿಕುಮಾರ ಪಾಡೇನು? ರೇಣುಕೆಯ ತನಯ ಸೇರಿಸುವ ನಿನ್ನ ಯಮನಲಯ.
ಬೋಳಿರ್ಯೇ ಎಲ್ಲ ಕಾರ್ತವೀರನೆಂಬ ಕುಲ್ಲ, ನಿನಗೆ ಸ್ವಲ್ಪವಾದರೂ ಜ್ಞಾನವಿಲ್ಲ.
ಏ ಪರಶುರಾಮ, ನಿನಗೆ ಸ್ವಲ್ಪವಾದರೂ ಜ್ಞಾನವಿಲ್ಲ.
ಈಗ ನಿನಗೆ ಮೃತ್ಯು ಸ್ವರೂಪನಾದ ಭಾರ್ಗವ ರಾಮನ ಪರಶುರಾಮನಾಗಿ ಬಂದಿರುವನು ಎಂಬುದನ್ನರಿಯದೆ ನನ್ನ ಮುಂದೆ ನಿನ್ನ ಅಲ್ಪ ಪೌರುಷವನ್ನು ಕೊಚ್ಚಿಕೊಳ್ಳುವೆಯಾ?
ಕೊಚ್ಚಿಕೊಂಡರೆ ಮಾಡುವುದೇನು ಪರಶುರಾಮನೆಂಬ ಬ್ರಾಹ್ಮಣ?
ಎಲೈ ಅಧಮ, ಅಮರನಾಥನ ಕರದ ವಜ್ರಾಯುಧದಂತೆ, ಕಾಲಯಮನ ಕರದೊಳ ಮೆರೆಯುವ ಕಾಲದಂಡದಂತೆ ಪ್ರಜ್ವಲಿಸುವ ಬಳಿರ್ಯ ಅರನು ಕೊಟ್ಟ ಈ ಪರಶುವನ್ನು ನಿನ್ನ ಶಿರದ ಮೇಲೆ ಎತ್ತಿ ಒಡೆಯುವೆ.
ಲೇ ಬಂಡ, ಸ್ವಲ್ಪ ತಾಳೆ ಯಾರು ಹೊಡೆಯುವರು?
ಭೂಭಾರಕನಾದ ನಿನ್ನ ರುಂಡವಂ ಈ ಧರಮಂಡಲಕ್ಕೆ ಕೆಡಹುವೆ. ಸಮಸ್ತ ಸಜ್ಜನರಿಗೆ ನಿನ್ನ ಮರಣದಿಂದ ಆನಂದವಾಗುವಂತೆ ಮಾಡುವ ನೆಲೆ ಮೂರ್ಖ, ಮಾಡದಿರು ಎನ್ನ ಕೂಡ ತರ್ಕ.
ಬಳಿರಿಯ ಎಲೆ ಪರಶುರಾಮ, ಯಾರ್ಯಾರಿವರು ನಿನ್ನ ಪರಾಕ್ರಮ?
ಸ್ವಲ್ಪ ತಾಳ, ಯಾರ ಪರಾಕ್ರಮ ತಿಳಿಯದು ನೋಡೋಣ.
ಯುದ್ಧ ಮಾಡುವ ತ್ರಾಣವಿಲ್ಲದಂತೆ ಕಂಡ ಕಂಡಂತೆ ಮಾತನಾಡರೆ ಬಂದ ಫಲವೇನು? ನಿನಗೆ ಅಭಿಲಾಷವಿದ್ದರೆ ಸುಮ್ಮನೆ ಸಮರಕ್ಕೆ ಬಾ. ನಿನ್ನ ಅವನ್ ಶಿರವಂ ಖಂಡಿಸುವೆ, ಕರಮಂಡಲಕ್ಕೆ ಆರಿಸುವೆ, ರೇಣುಕಯ್ಯ ತನಯ ಸೇರಿಸುವೆ ನಿನ್ನ ಯಮನಲಯ.
ಬೊಳಿರ್ಯೇ ಎಲ್ಲ ಈ ಕ್ಷತ್ರಿಯಾತಮ, ನಿನ್ನನ್ನು ಸಂಹರಿಸಬೇಕೆಂದ ಪರಮಾತ್ಮನನ್ನು ಒಲಿಸಿ ಪರಶುವನ್ನು ಪಡೆದುಕೊಂಡು ಬಂದಿರುವನ ಈ ಪರಶುರಾಮ. ಜಾಗೃತಿಯಿಂದ ಯುದ್ಧಕ್ಕೆ ಸನ್ನಿಧನಾಗಲೇ ಕುಲ್ಲ, ಮುರಿವನು ನಿನ್ನ 32 ಅಲ್ಲ.
ನಿನ್ನ ಇಷ್ಟದಂತಾಗಲೇ.
ಬೋಳಿ ಬೊಳಿರ್ಯ ಎಲೈ ಸಾರಥಿ.
ಭೂಪತಿ,
ಕ್ಷತ್ರಿಯ ಅಧಮನಾದ ಕಾರ್ತವೀರಾರ್ಜುನನನ್ನು ಕೊಂದೆನು, ಕಾಳಗದೊಳ ಜಯಶಾಲಿಯಾದನು.
ಹೇ
ಈಗ ಈ ವಿಷಯವನ್ನು ತಿಳಿಸಲು ನಮ್ಮ ಜನನಿಯಾದ ರೇಣುಕೆಯ ಹತ್ತಿರ ಹೋಗುವೆನು.
ಹೇ
ಜಾಗೃತಿಯಿಂದ ನಮ್ಮ ಆಶ್ರಮಕ್ಕೆ ರಥವನ್ನು ಬಿಡುವಂತನಾಗ ಸಾರಥಿ, ಓಡಿಸು ಜಯ ಭೇರಿ ಜಾಗೃತಿ.
ಸಮರ್ಥ ದೇವ. ಹಲೇ ಬಲೆ ಬಲೆ ಅದ.